ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Nischitha aduge YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ದೋಸೆಯನ್ನು ದೋಸೆ ಹಿಟ್ಟನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗೆ ಇವತ್ತು ದೋಸೆ ಹಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಎರಡು ಗ್ಲಾಸಷ್ಟು ಅಕ್ಕಿನ ತೊಗೊತಾ ಇದ್ದೀನಿ. ಇದು ಅಂಗಡಿ ಅಕ್ಕಿ, ನೀವು ಬೇಕಾದರೆ ರೇಷನ್ ಅಕ್ಕಿನೂ ಕೂಡ ಮಾಡ್ಕೋಬೋದು, ಸೇಮ್ ಮೆಥಡೇ ಇರುತ್ತೆ. ಎರಡು ಗ್ಲಾಸ್ ಅಕ್ಕಿನ ನಾನು ತೊಗೊತಾ ಇದ್ದೀನಿ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ನಾನು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ತೊಗೊತಾ ಇದ್ದೀನಿ. ನೀವು ಬೇಕಿದ್ದರೆ ಒಟ್ಟಿಗೆನೂ ನೆನೆಸ್ಕೋಬೋದು, ನಾನು ಸಪ್ ಸಪ್ರೇಟಾಗಿ ನೆನೆಸ್ತಾ ಇದ್ದೀನಿ ಅಷ್ಟೇ. ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ ನಾನು. ಈಗ ಈ ಉದ್ದಿನಬೇಳೆಗೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಮೆಂತ್ಯನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ಎರಡು ಹಿಡಿಯಷ್ಟು ಅವಲಕ್ಕಿ ಹಾಕ್ತಾಯಿದ್ದೀನಿ. ನೀವು ಅವಲಕ್ಕಿ ಇಲ್ಲ ಅಂತಂದರೆ ರುಬ್ಬೋ ಟೈಮಲ್ಲಿ ಅನ್ನ ಕೂಡ ಹಾಕ್ಕೋಬೋದು, ಆದರೆ ಅವಲಕ್ಕಿ ಹಾಕ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಎರಡು ಹಿಡಿಯಷ್ಟು ಅವಲಕ್ಕಿನ ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಇದರಲ್ಲಿ ಧೂಳೆಲ್ಲ ಇರುತ್ತೆ, ಅದೆಲ್ಲ ಹೋಗೋ ಥರ ಒಂದು ಎರಡು ಮೂರು ಸತಿ ಉದ್ದಿನಬೇಳೆನ ಚೆನ್ನಾಗಿ ತೊಳ್ಕೊಬೇಕು. ಈಗ ಉದ್ದಿನಬೇಳೆ ತೊಳೆದಿದ್ದಾಗಿದೆ. ಈಗ ನಾನು ಅದೇ ರೀತಿ ಮತ್ತೆ ಅಕ್ಕಿನ ಕೂಡ ತೊಳ್ಕೊತೀನಿ. ಅಕ್ಕಿನೂ ಕೂಡ ಅದೇ ರೀತಿ ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಅಕ್ಕಿನೂ ಕೂಡ ತೊಳೆದಿದ್ದಾಗಿದೆ. ಈಗ ಇದನ್ನು ನಾಲ್ಕರಿಂದ ಐದು ಅವರ್ ನೆನೆಯೋದಕ್ಕೆ ಬಿಡಬೇಕು. ನಾಲ್ಕರಿಂದ ಐದು ಅವರ್ ಚೆನ್ನಾಗಿ ಇದು ನೆನಿಬೇಕು. ಬೆಳಗ್ಗೆನೇ ನೆನೆಸಿದ್ರೆ ಒಳ್ಳೆಯದು. ನಂತರ ನಾಲ್ಕರಿಂದ ಐದು ಅವರ್ ನೆಂದಾದ ಮೇಲೆ ಇದನ್ನು ಮತ್ತೆ ಇನ್ನೊಂದು ಸತಿ ತೊಳೆದು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಮೊದಲಿಗೆ ನಾನು ಸಪ್ ಸಪ್ರೇಟಾಗಿ ನೆನೆಸಿದ್ರಿಂದ ಉದ್ದಿನಬೇಳೆನ ನಾನು ಫಸ್ಟು ತೊಗೊತಾ ಇದ್ದೀನಿ ರುಬ್ಬೋದಕ್ಕೆ. ಈಗ ನಾನು ಉದ್ದಿನಬೇಳೆನ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಒಟ್ಟಿಗೆ ರುಬ್ಕೋಬೋದು, ಅಥವಾ ರುಬ್ಬಾದ್ಮೇಲೂ ಮಿಕ್ಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ನಾನು ಫಸ್ಟು ಉದ್ದಿನಬೇಳೆನ ರುಬ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಒಂದೇ ಸಲ ನೀರು ಹಾಕ್ಕೋಬಾರ್ದು, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಈಗ ಉದ್ದಿನಬೇಳೆ ರುಬ್ಬಿದಾಗಿದೆ. ಈಗ ಇದನ್ನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಗಟ್ಟಿನೇ ರುಬ್ಕೊಂಡಿದ್ದೀನಿ, ಆಮೇಲೆ ನೀರು ಹಾಕ್ಕೋಬೋದು ಅಂತ. ಈಗ ಅದೇ ರೀತಿ ಅಕ್ಕಿನ ತೊಳ್ಕೊತಾ ಇದ್ದೀನಿ. ಅಕ್ಕಿನ ತೊಳೆದು ಈಗ ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ.
ಅಕ್ಕಿನ ಕೂಡ ಸೇಮ್ ಅದೇ ರೀತಿ ರುಬ್ಕೋಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನಂತರ ಇವೆರಡೂ ಕೂಡ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡೂ ಕೂಡ ನಾನು ಒಂದೇ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಹಿಟ್ಟು ದೋಸೆ ಹಿಟ್ಟು ರೆಡಿಯಾಗುತ್ತೆ. ಇದನ್ನು ಏಳರಿಂದ ಎಂಟು ಅವರ್ ರಾತ್ರಿ ಇಡೀ ಬಿಡಬೇಕು. ಬೆಳಗ್ಗೆಗೆ ದೋಸೆ ಹಿಟ್ಟು ರೆಡಿಯಾಗಿರುತ್ತೆ.